ನಿಮ್ಮವಣ ಯಾವೂರವು? ಕೊನಗೆಟ್ಟವರು. ಹಾಂ ಹಾಂ. ಆರಲ್ಲ
ಇಲ್ಲ ಅಣ್ಣ, ಕಡೆ
ಕಡೆಯಲ್ಲು. ಹಾಂ ಹಾಂ. ಎಷ್ಟು ಹೇಳ್ತೀರಾ?
ತೊಂಬತ್ತೈದು.
ತೊಂಬತ್ತೈದು.
ಸ್ವಲ್ಪ ಕಾಲಿರೋದ್ರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲದಿದ್ರೆ ಕಾಲು ಇಲ್ದಿದ್ರೆ ನಾವು ಒಂದಕ್ಕೆ ಮೇಲೇನು.
ಹಾಂ, ಅದೇ ಅದೇ. ಇನ್ನು ನಾಳೆ ಎರಡು ದಿನ ಇರುತ್ತಾ? ಇನ್ನು ಎರಡು ದಿನ
ಎಲ್ಲಿ ಇವತ್ತು ಸಾಯಂಕಾಲ
ಇವತ್ತು ಸಾಯಂಕಾಲ ಹೊರಟ್ಬಿಡ್ತಾರಾ?
ಗಂಟೆ ಮೇಲೆ ಮೇಲೆ ಎಲ್ಲ ಬಿಟ್ಬಿಡ್ತಾರೆ.
ಹೌದಾ? ಓಹೋ ಹೋ.
ಎಲ್ಲ ಖಾಲಿ.
ಯಾವೂರವಣ?
ನಮ್ಮದು ಆ ಕಡೆ ಚಿಂತಾಮಣಿ ಕಡೆ ಅಣ್ಣ.
ಚಿಂತಾಮಣಿ ಹತ್ರನಾ?
ಹ್ಞೂ,
ಹಾಂ ಹಾಂ. ಇವೆಷ್ಟಲ್ಲಿ ಇವು?
ಆರಲ್ಲಿಂದ ಕೆಡವೆ ಅಣ್ಣ.
ಈ ಕಡೆ ವಾರಲ್ಲು.
ಹ್ಞೂ,
ಏನು ಹೇಳ್ತೀರಿ ವ್ಯಾಪಾರ?
ಒಂದು ಮೂವತ್ತೈದು ಹೇಳಿ.
ಒಂದು ಮೂವತ್ತೈದಾ?
ಹಾಂ
ಇದಾದ್ಮೇಲೆ ನೆಕ್ಸ್ಟು ಯಾವುದು ಜಾತ್ರೆ ನಿಮ್ಮದು? ತರಕಾರಿ ಬೇಡನಾ?
ಹಾಂ ಹಾಂ
ಅದೇ ಬರ್ತೀರಾ? ಅದಿನ್ನೊಂದು ತಿಂಗಳು ಇದೆಯಲ್ಲ?
ಹಾಂ, ಇನ್ನೊಂದು ತಿಂಗಳಿದೆ.
ಹಾಂ. ಇವೆಷ್ಟಲ್ಲಣ್ಣ?
ಅವು ಕಡೆಯಲ್ಲಿ ಬಿದ್ದು ಆರಲ್ಲಿಂದ ಕೆಡವೆ ಅವು ಸ್ವಲ್ಪ ಸ್ವಲ್ಪ ಬರ್ತಾ ಇದ್ದಾವೆ.
ಹಾಂ ಹಾಂ, ಎರಡು ಒಂದೇ ಪ್ರಾಯ.
ಹಾಂ,
ಅವು ರೇಟು
ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತು. ಚೆನ್ನಾಗಿದ್ದಾವೆ ಎಲ್ಲ, ಕೆಲಸಕ್ಕೆಲ್ಲ
వాడు ఉండ్లా వాడు యాడికో పోయిండారు.
ಒಳ್ಳೆ ಜಾತ್ರೆ.
లేదు.
చెప్తాను, నువ్వు ఎంత అడగప్ప అంత చెప్పు చెప్పయ్యా.
ಚಾರ್ಜಿಂಗ್ ಇಲ್ಲಮ್ಮ, ಅದು ಆಗ್ತಾ ಇಲ್ಲ ಚಾರ್ಜಿಂಗು. ಎಷ್ಟನ ದಿನ ಬರ್ತಾ ಇದೆ ಅದೆಲ್ಲ ಚಾರ್ಜಿಂಗ್ ಇಲ್ಲ ತಮಾಮು. ಅಲ್ಲಿ ಅಲ್ಕೂ ಹಾಕಿದ್ನೆ ನಿನ್ನೆ, ಆನೇ ಆಗ್ತಾ ಇಲ್ಲ. ಹಾಂ.
ನಿಮ್ಮ ಕಡೆ ಆರೋಡಿ ಕಡೆ ಒಳ್ಳೊಳ್ಳೆ ಎತ್ತುಗಳು ಓರಿಗಳೆಲ್ಲ ಇದಾವಣ್ಣ?
ಹಾಂ ಆಯ್ತಣ್ಣ.
ಹಾಂ, ನಿಮ್ಮ ಹೆಸರು ಹೇಳಿ?
ಕೇಶವಮೂರ್ತಿ, ದಡ್ಗಟ್ಟು ಮಡುಗು, ದಡ್ಗಟ್ಟು ಮಡುಗು, ದೊಡ್ಡಬಳ್ಳಾಪುರ ತಾಲೂಕು, ಸಾಸಲು ಹೋಬಳಿ.
ಕೇಶವಮೂರ್ತಿಯವರು. ಊರ ಹೆಸರು ಹೇಳಿ ಸರ್. ಜರಗೆಟ್ಟ ಮಡುಗು. ಹಾಂ ಹಾಂ, ಯಾವ ತಾಲೂಕು? ಹಾಂ ಹಾಂ ಹಾಂ. ಯಾವ ಕಾಲದಿಂದ ನೀವು ಇದು?
ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ.
ಹೌದಾ? ಹಾಂ ಹಾಂ ಹಾಂ
ಹಾಂ, ವರ್ಷ ವರ್ಷನೂ ಬಂದೇ ಬರ್ತೀವಿ.
ಹಾಂ. ನಿಮ್ಮ ಕಡೆ ಆರುಡಿ ಸಾಸಲು ಆ ಕಡೆ ಎಲ್ಲ ಒಳ್ಳೊಳ್ಳೆ ಎತ್ತುಗಳು ದನಗಳು ಇದ್ದಾವೆ.
ಒಳ್ಳೊಳ್ಳೆ ಓರಿ ಎತ್ತು
ಹೌದೌದು, ಚೆನ್ನಾಗಿದೆ ಅಣ್ಣ, ಭಾಳ ಚೆನ್ನಾಗಿದೆ ಇದು.
ಕೊಟ್ಬಿಟ್ಟಿದ್ದೀವಣ್ಣ.
ಕೊಟ್ರಾ?
ಹಾಂ, ಇನ್ನೂ ಅಲ್ಲಿ ಹಾಕಿಲ್ಲ.
ಎಷ್ಟಲ್ಲೋ? ಹೌದಾ?
ಹಾಂ
ಭಾರಿ ಆಗುತ್ತೆ, ಇನ್ನೂ ಭಾರಿ ಆಗುತ್ತೆ ಇದು.
ಹಾಂ, ಇನ್ನೂ ಭಾರಿ ಆಗುತ್ತೆ.
ಹೌದೌದು.
ನಿನ್ನೆ ಕೊಟ್ವಿ ಒಂದು ಲಕ್ಷಕ್ಕೆ, ಒಂದು ಲಕ್ಷ ಆಯಿತು.
ಎಷ್ಟು ಕೊಟ್ರಿ? ಒಂದು ಲಕ್ಷಕ್ಕೆ. ಇನ್ನೂ ಸ್ವಲ್ಪ ಇದು ಮಾಡೋದಾಯಿತು.
ಇಲ್ಲ, ಇನ್ನು ಯಾಕೆ ಪಾಪ ವಾಪಸ್ ಹೋಗಿ ಸುಮ್ಮನೆ ಇಲ್ಲಿಂದ ಹೋಗಿ ಅಲ್ಲಿ ಎಲ್ಲ ರಿಸ್ಕು.
ಚೆನ್ನಾಗಿದೆ, ಒಳ್ಳೆ ಲಕ್ಷಣ ಇದೆ.
ಇನ್ನೂ ಒಂದು ತಗೊಳ್ಬೋದು.
ಹಾಂ, ಒಳ್ಳೆ ಗತ್ತಿದೆ.
ಹಾಂ,
ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
eight nine seven one six nine double four zero three.
ಹಾಂ ಹಾಂ. ಇದು ಈಗ ಇನ್ನೂ ತೊಗೊಂಡೋಗ್ಬೇಕಾ ಈಗ ಬೇರೆ ಕರುಗಳು ತೊಗೊಂಡೋಗ್ತೀರಾ
ತಿರ್ಗಾ ತಗೊಂತೀವಣ್ಣ. ಹಾಂ, ಇಲ್ಲಿ ಮ್ಯಾಗ್ಲು ಸೇಮೆ ಹೋಗ್ತೀವಿ.
ಮ್ಯಾಗಲ್ ಸೀಮೆಗೆ?
ಆಯ್ ಆಯಿನಗುಡಿ ಇವಾಗ ಸೇರ್ತೈತಣ್ಣ, ಇದು ಆತಿದ್ದಂಗೆ ಸೇರ್ತೈತೆ ಐನಗುಡಿ.
ಹಾಂ ಹಾಂ ಹಾಂ. ಅದು ಇದಾದ್ಮೇಲೆ ಸೇರ್ತದೆ. ಅದೇ ಅದೇ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಒಂದು ಐನೂರು ರೂಪಾಯಿ.
ಅಷ್ಟೇ?
ಹಾಂ, ನಮ್ಮ ಕಡೆ ಹಳ್ಳಿ ಕಡೆ, ಬೇರೆ ಕಡೆ ಎಲ್ಲ ನಮ್ಮ ಕಡೆ ಎಲ್ಲ ಏ ತಗೋಣ ಇರಲಿ ಅಂತಾರೆ, ಇನ್ನೇನು ಮಾಡೋದು, ಎಲ್ಲ ಗೊತ್ತಿರೋರೆ.
ಉತ್ತರ ಕರ್ನಾಟಕ ಹೋದರೆ ಸಾವಿರ, ಒಂದೂವರೆ ಸಾವಿರ. ಹಾಂ, ಅದೇ ಅದೇ. ಹಾಂ, ಗೊತ್ತಿರೋರು ಇರ್ತಾರೆ, ಅವ್ರು ಕೊಟ್ಟಷ್ಟು ಇಸ್ಕೋಬೇಕು.
ಹಾಂ, ಇನ್ನೇನು ಮಾಡೋಕ್ಕಾಗಲ್ಲ, ಇಸ್ಕೊಂಡ್ಲೇಬೇಕು. ಇನ್ನೊಂದು ದಿವಸ ಬೇಕೇ ಬೇಕಲ್ಲ ಏನಕ್ಕಾದರೂ, ಇನ್ನೇನು ಅಂತ ಹೋದ್ರೆ ಅವ್ರು ಬಿಡಪ್ಪ ಅನ್ನೋದು ಅಷ್ಟೇ.
ಹೌದೌದು, ಕರೆಕ್ಟು. ಹಾಂ, ಎಲ್ಲ ಚೆನ್ನಾಗಿ ಸಾಕಿದ್ದೀರಾ ಇದು.
ಹೌದಣ್ಣ.
ಹಾಂ, ಭಾಳ ಚೆನ್ನಾಗಿದೆ. ಇನ್ನು ಹಾಲಲ್ಲು ಅಂದರೆ ಇನ್ನೂ ಅಲ್ಲಿ ಬಿದ್ದಿಲ್ಲ.
ಹಾಂ, ಇನ್ನೂ ವರ್ಷದ ಮೇಲೆ ಆರು ತಿಂಗಳಣ್ಣ.
ಹಾಂ ಹಾಂ ಹಾಂ. ನಿಮ್ಮ ಕಡೆ ಯಾವ್ಯಾವ ಊರಲ್ಲಿ ಇದ್ದಾವೆ ಈ ಥರ ಗೂಳಿಗಳು?
ನಮ್ಮ ಕಡೆ ಇನ್ನೂ ಒಂದು ಎರಡು ಮೂರು ಹಳ್ಳಿಯಲ್ಲಿ ನೋಡಿ, ಇವರು ನಮ್ಮ ಮಗ್ಳಹಳ್ಳಿನೇ, ಆರೋಹಳ್ಳಿ ಅಂತ.
ಯಾವ ಊರವರು? ಹಾರೋಹಳ್ಳಿಯವರು.
ಹಾಂ, ಅವರು ಒಂದು ಮೂರು ಓರಿ ಐತೆ ನಮ್ಮ ಕಡೆ ಸುತ್ತಮುತ್ತ.
ಹಾಂ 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 ಹಾಂ. ಮೂರೂರು ಇದೆಯಾ?
ಹ್ಞೂ, ಒಂದು ಮೂವತ್ತು ನಲ್ವತ್ತು ಹಳ್ಳಿ ಸುತ್ತಮುತ್ತ ಸೆಂಟ್ರು ನಾವು.
ಹಾಂ ಹಾಂ ಹಾಂ. ಅದೇ ಅದೇ.
ಹಾಂ.
ಹಾಂ, ಕೆಂಪೇಗೌಡ್ರದ್ದು ಹಾರೋಹಳ್ಳಿ.
ನಿಮ್ಮ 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 ಹೆಸರಣ್ಣ?
ಶಿವಕುಮಾರ್ ಸರ್.
ಶಿವಕುಮಾರ್, ಕೆಂಪೇಗೌಡರ ಮಗಳು ಮಕ್ಕಳು. ಇದೆಷ್ಟಲ್ಲು?
ನಾಲ್ಕಲ್ಲ ಸರ್.
ನಾಲ್ಕಲ್ಲು. ಹಾಂ, ಮಲಗಿದೆ ಪಾಪ. ಹಾಂ, ಇದ್ದಾಳಪ್ಪ ಇದ್ದಾಳಪ್ಪ.
వా వా
ಒಂದು ಎರಡು ಒಂದು ಮಾರಿದ್ರಾ?
ಹಾಂ, ಒಂದು ಮಾರ್ದು ಸರ್.
ಹಾಂ, ಇದಕ್ಕೇನು ಹೇಳ್ತೀರಾ?
ಇದಕ್ಕೆ ಒಂದು ಇಪ್ಪತ್ತೈದು ಹೇಳ್ತೀವಿ ಸರ್.
మాడమత్తింది ఎన్న అంత.
ಒಂದು ಇಪ್ಪತ್ತೈದು. ಕೆಂಪೇಗೌಡರು ದೊಡ್ಡ ದೊಡ್ಡ ಕಟ್ಟೋರು, ಕಟ್ತಾರೆ ಈಗಲೂ ಅವರು. ಹಾಂ, ಹೌದೌದು.
ದೊಡ್ಡದೇ ಸರ್ ಕೊಟ್ಟಿದ್ದು.
ಒಂದು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಒಂದು ಸರಿ ಫಸ್ಟ್ ಮಾಡಿದ್ವಿ, ಭಾರಿ ಇತ್ತದು.
ಹಾಂ, ಭಾರಿ ಇತ್ತದು.
ಹೌದು.
కాదు, పేపర్ పంపమన్నట్లేదు.
ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳ್ಬೇಕಣ್ಣ?
ಮೊಬೈಲ್ ನಂಬರ್ ಬಾಯಲ್ಲಿಲ್ಲ ಸರ್, ಬಾಯಲ್ಲಿ.
ಬಾಯಲ್ಲಿಲ್ಲ.
ఇక్కడ మాడముందా ఫుల్ ఇంకా లేదా?
ಎಷ್ಟಲ್ಲಿ ಇವು?
ನಾ ಅಲ್ಲಾಕಿಲ್ಲ ಸರ್, ಒಂದು ಅಲ್ಲಾಕಿದೆ, ಒಂದು ಅಲ್ಲಾಕಿಲ್ಲ.
ಹೌದಾ?
ಹಾಂ,
ಓಕೆ ಓಕೆ.
వా వా
ವ್ಯಾಪಾರ ಏನು ಹೇಳ್ತಾರ?
ವ್ಯಾಪಾರ ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಹಾಂ ಹಾಂ. ನಾಳೆ ಇರುತ್ತೆ ಅಣ್ಣ ಜಾತ್ರೆ?
ಹಾಂ ಇರುತ್ತೆ, ಹಾಂ ಇರುತ್ತೆ.
ನಾಳೆ ಇರುತ್ತೆ. ನಾಳೆ ಲಾಸ್ಟಾ?
ನಾಳೆ ಎಲ್ಲ ಭಾನುವಾರ ಲಾಸ್ಟು.
ಭಾನುವಾರದವ್ರು ಇರ್ತಾವಲ್ಲ ದನಗಳು ಸ್ವಲ್ಪ.
ಸೋಮವಾರ ಲಾಸ್ಟ್ ಫುಲ್ಲು, ಸೋಮವಾರ ಫುಲ್ ಲಾಸ್ಟ್ ಆಗ್ತದೆ.
ಹಾಂ ಹಾಂ ಹಾಂ. ಹೌದಾ?
ಹಾಂ
ಹೌದು ಸರ್.
ಹಾಂ. ಸೊ ನಾಳೆಯಿಂದ ಸ್ವಲ್ಪ ಸ್ವಲ್ಪ ಒಬ್ಬೊಬ್ಬರೊಬ್ಬರು ಹೋಗ್ತಾ ಇರ್ತಾರೆ ಇನ್ನು.
ಹಾಂ.
ಹ್ಞೂ, ಹೋಗ ಓದ್ತಾ ಇರ್ತಾರೆ.
ಹಾಂ,
ಈ ಮೇವುಗಳು ಕಡಿಮೆ ಬಿದ್ದಿರ್ತೈತಲ್ಲ, ಅವರೆಲ್ಲ ಹೊರ್ಟೋಗ್ತಾರೆ.
ಅದೇ ಅದೇ ಹೊರಡ್ಬಿಡ್ತಾರೆ. ಹಾಂ ಹಾಂ, ಕರೆಕ್ಟ್.
ಮೇವುಗಳಿರೋರು ಒಂದು ಸ್ವಲ್ಪ ನೋಡ್ತಾರೆ ಲಾಸ್ಟ್ವರೆಗೂ, ಬಾಕಿದ್ದವರು.
చేసుకొని ఎత్తుకొని రా.
ಕ್ರಾಸಿಂಗ್ ಮಾಡ್ತೀರಾ ಅಥವಾ ವ್ಯವಸಾಯ ಮಾತ್ರನಾ?
ವ್ಯವಸಾಯ
ವ್ಯವಸಾಯಕ್ಕಾ? ಹಾಂ ಹಾಂ.
ಮಾರೋದೇ ನಾವು.
ಮಾರೋದು. ಏನು ಹೇಳ್ತೀರಾ ವ್ಯಾಪಾರ?
ಇವು ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀವಿ.
ಒಂದು ಲಕ್ಷ ಹತ್ತು ಸಾವಿರ. ಇನ್ನೂ ಒಂದು ಎರಡು ದಿನ ಇರುತ್ತಾ ಜಾತ್ರೆ?
ನಾಳೆ ನಾಳೆ
ನಾಳೆ. ಹೌದಾ? ಹಾಂ ಹಾಂ.
ನಾಳೆ ಲಾಸ್ಟ್.
ಮೇವೆಲ್ಲ ನೀವೇ ತಗೊಬಂದಿದ್ದಾ?
ಹ್ಞೂ, ಮೇವು ಊರಿನಿಂದ ಮೇವು ತಗೊಂಬಂದಿರು.
ಇಲ್ಲೇನೋ ಕೊಟ್ರಂತಲ್ಲ, ಕೊಡ್ತಿದ್ದಾರಾ?
ಮೇವು ಕೊಡ್ತಿದ್ದಾರೆ, ನಿನ್ನೆ ಮನೆ ಕೊಟ್ಟರು.
ಹಾಂ ಹಾಂ ಹಾಂ. ಅದೇ ಅದೇ, ಬೇಕಿದ್ದರೆ ಹೋಗಿ ತೊಗೊಂಬರ್ತಾರೆ. ಹಾಂ ಹಾಂ.
ನಮ್ಗೆ ಬೇಕಾಗಿಲ್ಲ, ನಾವು ತಗೊಂಬಂದಿದ್ವಿ.
ತಂದಿದ್ದೀರಲ್ಲ, ಅದೇ ಅದೇ.
ಹೋ, ಟಿ ವಿ ಸರ್. ಯಾವ ಕಡೆ ನಿಮ್ಮದು?
ನಾವು ಬೆಂಗಳೂರು. ತರಕಾರಿ ಬೆಟ್ಟ ಯಾವಾಗ?
ಕಲ್ಕಲ್ ಬೇಡ, ಇನ್ನೊಂದು ತಿಂಗಳೈತೆ,
ಇನ್ನೊಂದು ತಿಂಗಳು. ಅಲ್ಲೂ ಬರ್ತಿರ್ತೀರಾ? ಹಾಂ, ಹೌದಾ?
ಎರಡು ಎರಡು ತಿಂಗಳೈತೆ.
ಸಪ್ಲಮ್ ಆದಮೇಲೆ.
ಹಾಂ, ಸಪ್ಲಮ್ಮನ ಆದಮೇಲೆ.
ಅದೇ.
ಅಣ್ಣ, ಯಾವೂರು ನಾವು? ಯಾವೂರು ಯಾವೂರು ನಾವು? ಹೆಬ್ಬೂರ್ನವರಾ? ತುಮಕೂರು. ಯಾವತ್ತು ಎಷ್ಟು ದಿನ ಆಯ್ತು ಬಂದು ನೀವು? ಮೂರು ದಿನ ಆಯಿತಾ?
ನಾವು ಅಲ್ಲೇ ಗುರುವಾರ.
ಗುರುವಾರ ಬಂದ್ರಾ?
ಹ್ಞೂ.
ಹಾಂ ಹಾಂ ಹಾಂ. ಚೆನ್ನಾಗಿದ್ದಾವೆಲ್ಲ ಎತ್ಗಳು. ಎಷ್ಟೆಲ್ಲಾಗಿದ್ದಾವೆ ಇವು?
ಇವು ಅಣ್ಣ ಆರಲ್ಲು.
ಆರಲ್ಲು. ರೇಟು
ಒಂದು ಕಾಲ್ಗೆ ಆಗೋದು.
ಆದ್ವಾ?
ಹ್ಞೂ, ಅದು ಅಣ್ಣ.
ಪರವಾಗಿಲ್ಲ. ವ್ಯಾಪಾರ ವ್ಯಾಪಾರ ಚೆನ್ನಾಗಿ ನಡೀತಾ ಈ ವರ್ಷ?
ಆಗಿದೆ ಅಣ್ಣ, ಆಗಿದೆ.
ಹಾಂ, ಯಾಕೆಂದರೆ ಎರಡು ವರ್ಷ ಸ್ವಲ್ಪ ಸಮಸ್ಯೆ ಇತ್ತಲ್ಲ, ಈ ವರ್ಷ ವ್ಯಾಪಾರ ಚೆನ್ನಾಗಿ ನಡೀತಿದೆ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ.
ಹಾಂ, ಯಾವ ಕಡೆ ತಗೊಂಡ್ರು?
ಬಳ್ಳಾರಿ.
ಬಳ್ಳಾರಿಯವರು.
ಹ್ಞೂ ಹ್ಞೂ, ಬಳ್ಳಾರಿ ಜಾಸ್ತಿ.
ಭಾಳ ಜನ ಬಂದಿದ್ದರು ಬಳ್ಳಾರಿಯವರು. ಅದೇ ಅದೇ. ಹಾಂ, ತಗೊಳ್ಳೋಣ.
ಸೆಂಟ್ರಿಗೆ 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 ಬರ್ತೀವಿ, ಆ ಕಡೆ ತಗೊಳ್ಳಿ. ಇಲ್ಲೇ ನಿಂತ್ಕೊಳ್ಳೋಣ.
ಇಲ್ಲ, ಮುಂದೆ ಇಲ್ಲೇ ನಿಂತ್ಕೊಳ್ಳಿ, ಅದು ಹಿಂಭಾಗ ಆಗ್ತದೆ. ಹಾಂ, ತಮ್ಮ ಹೆಸರು ಹೇಳಿ ಅಣ್ಣ?
ಏಯ್ ಚಂದ್ರಾಯಪ್ಪ, ದೊಗರನಾಯಕನಹಳ್ಳಿ, ಶಿಡ್ಲಘಟ್ಟ ತಾಲೂಕು.
ಊರು? ಏ ಶಿಡ್ಲಘಟ್ಟ ಶಿಡ್ಲಘಟ್ಟ ತಾಲೂಕು. ಹಾಂ ಹಾಂ ಹಾಂ.
ಹಾಂ, ಶಿಡ್ಲಘಟ್ಟ ತಾಲೂಕು ದೊಗರನಾಯಕನಹಳ್ಳಿ.
ಚೆನ್ನಾಗಿ ಸಾಕಿದ್ದೀರಣ್ಣ. ಎಷ್ಟಲ್ಲು?
ಎರಡಲ್ಲೂ ನಾಲ್ಕು.
ಎರಡು ನಾಲ್ಕಾ? ಚೆನ್ನಾಗಿದ್ದಾವೆ. ಎಲ್ಲಿ ತಗೊಂಡ್ರಿ ನೀವು ಇವು?
ಇದು ನಾವು ತಗೊಬಂದಿದ್ದು ಮೈಸೂರಲ್ಲಿ.
ಮೈಸೂರಲ್ಲ?
ಮೈಸೂರಲ್ಲಿ
ಹಾಂ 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 ಹಾಂ. ವ್ಯಾಪಾರ
ವ್ಯಾಪಾರ ಎರಡೂವರೆ ಹೇಳ್ತಾ ಇದ್ವಿ,
ಎರಡೂವರೆ ಹೇಳ್ತಿದ್ದೀರಿ. ಇರಲಿ ಇರಲಿ, ಚೆನ್ನಾಗಿದೆ ಬಿಡಿ.
ಎರಡೂವರೆ ಹೇಳ್ತಾ ಇದ್ವಿ. ಒಂದು ಎಂಬತ್ತು ಕೇಳಿದ್ರು ಕೊಡಿಲ್ಲ.
ಕೊಡಲಿಲ್ಲ? ಹಾಂ ಹಾಂ ಹಾಂ. ಶೋಕಿಗೂ ಆಗ್ತದೆ, ಕೆಲಸಕ್ಕೂ ಆಗ್ತವೆ ಅಲ್ಲ.
ಈಗ ಮನೆಗೆ ಹೋಗ್ಬೇಕು ಅಂತ.
ಮನೆಗೆ ತಗೊಂಡೋಗು. ಇನ್ನೊಂದು ಎರಡು ದಿನ ಇಟ್ಕೋಬೇಕು
ಹಬ್ಬ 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 ಇದೆಲ್ಲ,
ಹಬ್ಬಕ್ಕ ಸಫಲಂ ಪರ್ಸೆಕ್ ಬೇಕಲ್ಲ.
ಸಂಕ್ರಾಂತಿಗೆ. ಹಾಂ, ಅದೇ.
ಹಾಂ, ಸಂಕ್ರಾಂತಿ ಹಬ್ಬಕ್ಕೆ ಬೇಕು. ಆದ್ದರಿಂದ ನಮ್ಮ ಹುಡುಗ ಮಾರೋದೇ ಬೇಡ ಇವಾಗ ಅಂತ ನಿಲ್ಸ್ಕೊಂಡಿದ್ದಾರೆ.
ಹಾಂ, ಮತ್ತೆ ಯಾವ ಜಾತ್ರೆ ಹೋಗ್ತಿರ್ತೀರಾ?
ಸಫಲಂ ಜಾತ್ರೆ, ಹಾಂ, ಹಬ್ಬ ಮುಗಿಸ್ಕೊಂಡು ಸಫಲಂ ಜಾತ್ರೆಗೆ ಹೋಯ್ತು.
ಇದಾದ್ಮೇಲೆ ಸಪ್ಲಮ್ಮ. ಹಾಂ, ಅದಾದಮೇಲೆ ತಲಕಾಯಿ ಬೆಟ್ಟ.
ಅದಾದಮೇಲೆ ತಲಕಾಲು ಬೆಟ್ಟ,
ಹಾಂ, ಅಷ್ಟೇನಾ ನೀವು? ಹಾಂ ಹಾಂ, ಮೂರು ಜಾತ್ರೆ.
ಮೂರು ಜಾತ್ರೆ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
ಹ್ಞೂ,
ಮೊಬೈಲ್ ನಂಬರ್ ಹೇಳಿ, ಮಧ್ಯದಿಂದ ಹೇಳಿ.
Eight nine seven zero eight nine seven zero two zero five four eight two.
ಹಾಕೊಳ್ಳಿ, ನಮ್ದು ಹಾಕೊಳ್ತೀರಾ?
ತಮ್ಮ ಹೆಸರು?
ವೆಂಕಟೇಶ್.
ಹಾಂ, ನಿಮ್ದು ಹೇಳಿ.
ತೊಂಬತ್ತಾರು ಮೂವತ್ತೆರಡು ಒಂದು ಒಂದು ಐವತ್ನಾಲ್ಕು ಇಪ್ಪತ್ತೊಂಬತ್ತು,
ನೀ చెప్తావరా?
ಓಕೆ.
ಚಂದ್ರಾಯಪ್ಪ ಅಂತ.
ಹಾಂ,
ಐ.
ಒಂಟಿ ಇದೆಯಾ ಅದು? ನಿಮ್ಮದೇ ಅವರು ಕಂಪ್ಲಿಯವರಾ? ಹಾಂ ಹಾಂ ಹಾಂ. ನಿಮ್ಮ ಕಡೆ ಸೀಮೆ ದನ ಅಂತೀರಲ್ಲ ಇವಕ್ಕೆ? ಹಾಂ, ಸೀಮೆ ಎತ್ತು ಅಂತೀರಿ ನಿಮ್ಮ ಕಡೆ. ಹಳ್ಳಿಕಾರ್ಗೆ ಸೀಮೆ ಎತ್ತು ಅಂತೀರಾ? ಅದೇ ಅದೇ. ನಿಮ್ಗೆ ಎಷ್ಟು ಬೇಕು? ತೊಗೊಂಡ್ರಾ? ಎಷ್ಟು ಜೊತೆ? ಎರಡು ಜೊತೆ ತೊಗೊಂಡ್ರಿ. ನಿಮ್ಮ ಕಡೆ ಇದು ಜಾಸ್ತಿ ಹಿಂಡು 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 ದನಗಳು ಅಲ್ಲ? ಇನ್ನೂರು ಮುನ್ನೂರು ನಾನ್ನೂರು ಎಲ್ಲ ಮೇಯಿಸ್ತಾರೆ ಅವರು. ಹಾಂ, ಮನ್ ಹೌದೌದು, ಮೊನ್ನೆ ಬಂದಿದ್ವಿ, ಅದೆಲ್ಲ ಅವ್ರು ಮಾಡಿದ್ವಿ ಅವ್ರದ್ದೆಲ್ಲ. ಹಾಂ.
ಯಾವೂರಣ್ಣ? ಕಂಚಿನಾಳ.
ఊరంతా కోలు చెరువు అంతా కోల్పోయినాక చెరువుకి ఇది పెట్టినా చూడ అట్లా శ్రీరామయ్య లేదా మెలపనా అట్లే అమ్మేసింది. అట్టి కాదు, లక్ష వస్తుంది కాదు, మనం వచ్చింది.